ಜೀವನ್ ಬಾರ ಬೇಗ ಆಮೇಲೆ ಬರ ಮೊಬೈಲ್

ಕ್ಷೇತ್ರ ಮದುವೀಧರರ ಕ್ಷೇತ್ರದಿಂದ ರಾಮೋಜಿ ಗೌಡ ರಾಮೋಜಿ ಗೌಡ ಅವರು ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ನಾನು هما اಧ್ಯಕ್ಷر ಆದಂತಹ डीकेसी सुद्धा ಘೋಷಣೆ ನಮ್ಮ ಅಭ್ಯರ್ಥಿಗಳು ಕೇಳಿಸ್ತಾ ಇಲ್ವಿನಯ ನಮ್ಮ ಅಭ್ಯರ್ಥಿಗಳು ಸರಿ ಹೇಳೇನಪ್ಪ ಇಲ್ಲ ಕೇಳಿಸಿಲ್ಲ ಅಂತ ಹೇಳ್ತಾರೆ ಅವರು ಎರಡೂ ಕ್ಷೇತ್ರಗಳು ಒಂದು ಪದ್ವೇಧರರ ಕ್ಷೇತ್ರ ಇನ್ನೊಂದು ಶಿಕ್ಷಕರ ಕ್ಷೇತ್ರ ಪದ್ವೇಧರರ ಕ್ಷೇತ್ರದಿಂದ ರಾಮೋಜಿ ಗೌಡ ಅನ್ನೋವ್ರು ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮನಿರ್ದೇಶನವನ್ನು ಸಲ್ಲಿಸಿದ್ದಾರೆ ಆಮೇಲೆ ಡಿ ಟಿ ಶ್ರೀನಿವಾಸ್ ಶಿಕ್ಷಕರ ಕ್ಷೇತ್ರದಿಂದ ಇವರು ಡಿ ಟಿ ಶ್ರೀನಿವಾಸ್ ಶಿಕ್ಷಕರ ಕ್ಷೇತ್ರದಿಂದ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ ನಾನು ಡಿ ಕೆ ಶಿವಕುಮಾರ್ ಆಮೇಲೆ ಮಧು ಕೆ ಎನಿಯಪ್ಪು ಮಧು ಬಂಗಾರಪ್ಪ ನಾವೆಲ್ಲರೂ ಕೂಡ ಅವ್ರ ಜೊತೆಯಲ್ಲಿ ನಾಮಪತ್ರ ಸಲ್ಲಿಸಿದ್ದೇವೆ ನನಗೆ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಎರಡೂ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳು ಗೆಲ್ತಾರೆ ಮದವೀಧರ ಕ್ಷೇತ್ರದಿಂದ ರಾಮೋಜಿ ರಾಮೋಜಿಗೌಡ ಗೆಲ್ತಾರೆ ಮತ್ತು ಶಿಕ್ಷಕರ ಕ್ಷೇತ್ರದಿಂದ ಶ್ರೀನಿವಾಸ್ ಅವರು ಕೂಡ ಯಾಕಂತಂದರೆ ಈ ಸಾರಿ ನಾವು ಆರು ತಿಂಗಳು ಮುಖ್ಯವಾಗಿ ಅಭ್ಯರ್ಥಿಗಳನ್ನು ಘೋಷಣೆ ಮಾಡ ಅವರು ಈಗಾಗಲೇ ಎಲ್ಲ ಮತದಾರರನ್ನು ಭೇಟಿ ಮಾಡಿದ್ದಾರೆ ಮತದಾರರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ ಮತ್ತು ಇವರು ಕೂಡ ಸಮರ್ಥ ಅಭ್ಯರ್ಥಿಗಳು ಶ್ರೀನಿವಾಸ್ ಅವರು ಕೂಡ ಶಿಕ್ಷಕರ ಸಮಸ್ಯೆಗಳನ್ನು ಅರ್ಥ ಮಾಡಿದ್ದಾರೆ ಶಿಕ್ಷಕರ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಸಾಮರ್ಥ್ಯ ಆಮೇಲೆ ರಾಮೋಜಿಗೌಡ ಅವರು ಕೂಡ ಶಿಕ್ಷರಾಗಿ ಕೆಲಸ ಮಾಡಿದಂಥವ್ರು ಅವ್ರಿಗೂ ಕೂಡ ಗ್ರ್ಯಾಡೇಟ್ಸ್ಗಳ ಸಮಸ್ಯೆಗಳು ಕೊಟ್ಟಿದ್ದವು ಶಿಕ್ಷಕರ ಎಲ್ಲ ಸಮಸ್ಯೆಗಳನ್ನು ಕೂಡ ಸಮರ್ಥವಾಗಿ ಪ್ರದೇಶತಕ್ಕಂಥ ಶಕ್ತಿ ಹಾಗಾಗಿ ಎರಡು ಪೂರ್ವ ಅಭ್ಯರ್ಥಿಗಳು ಕೂಡ

நம்ம சர்வா அவரு ஆபரேஷன் கமல மாதிரி மாராஷ்டிரல் அது கர்நாடக ஆச்சு அவர் பார்லிமெண்டே சோல்த்தார் பார்லிமெண்டேசாரி என் டி சோல் தான் ಈ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ ಇನ್ನೊಂದ್ಸರಿ ಯಾಕೆ ಪ್ರಯತ್ನ ಮಾಡಕ್ಕೆ ಹೋಗಿದ್ದಾರೆ ಇಲ್ಲಿವರೆಗೆ ಪ್ರಯತ್ನ ಮಾಡಿ ವಿಫಲರಾಗಿದ್ದಾರೆ ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಲೇ ಇದ್ದಾರೆ ವಿಫಲರಾಗ್ತಲೇ ಇದ್ದಾರೆ ಪ್ರಯತ್ನ ಮಾಡ್ತೇ ಇದ್ದಾರೆ ವಿಫಲರಾಗ್ತಲೇ ಇದ್ದಾರೆ ಈ ನಮ್ಮ ಶಾಸಕರು ನನಗೆ ಇರ್ತಕ್ಕಂಥ ಇನ್ಫಾರ್ಮೇಶನ್ ಕೊಟ್ಟರೆ ಯಾರು ಕೂಡ ಮಾರಾಟ ಆಗಲಿಕ್ಕೆ ತಯಾರ ಮತ್ತೆ ಮಹಾರಾಷ್ಟ್ರದಲ್ಲಿ ಆದ ರೀತಿಯಲ್ಲಿ ಆಗಲಿಕ್ಕೆ ಕೊಡೋ ಸಾಧ್ಯತೆ ಇಲ್ಲ ಆಗುತ್ತೆ ಈಗ ಐ ಎನ್ ಡಿ ಇಂಡಿಯಾ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಈ ಸಾರಿ ಗೆಲ್ತದೆ ನೇತೃತ್ವದ

Gracias.